Hello everyone, welcome back to our channel Anushruthi Art Zone. Friends, ಇವಾಗಿನ ವಿಡಿಯೋ ನೀವು ನೋಡ್ತಿರ್ಬೋದು, ಹಾಸಿಗೆಯನ್ನು ಹೇಗೆ ಕ್ಲೀನ್ ಮಾಡಬೇಕು ಅನ್ನೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಕೆಲವೊಂದು ಸಾರಿ ಹಾಸಿಗೆಯಲ್ಲಿ ಫಂಗಸ್ ಥರ ಆಗಿರುತ್ತೆ, ಕೆಟ್ಟ ವಾಸನೆ ಬರ್ತಾ ಇರುತ್ತೆ. ನಾವು ಹಾಸಿಗೆ ಅಂತೂ ತೊಳಿಲಿಕ್ಕೆ ಆಗೋದಿಲ್ಲ, ಬಟ್ ಅದನ್ನು ಕ್ಲೀನ್ ಮಾಡಬಹುದು. ಹೇಗೆ ಕ್ಲೀನ್ ಮಾಡ್ಬೋದು ಅದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಯಾರು ಕೂಡ ಸ್ಕಿಪ್ ಮಾಡ್ದೇನೆ ವಿಡಿಯೋನ ಎಂಡ್ವರೆಗೂ ನೋಡಿ. ಅದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೀವು ಒಂದು ಸಾರಿ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ಸಾಕು, ನಮ್ಮ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ. ನೋಡಿ, ಹಾಸಿಗೆಯನ್ನು ಕ್ಲೀನ್ ಮಾಡಲೇಬೇಕಾಗುತ್ತೆ. ಇಲ್ಲ ಅಂದರೆ ಕೆಲವೊಂದು ಸರಿ ಫಂಗಸ್ ಆಗಿ ಕೆಟ್ಟ ವಾಸನೆ ಬಂದು ಹಾಗೆಯೇ ತಿಗಣೆಗಳು ಸೇರಿಕೊಳ್ಳುತ್ತೆ, ಕಾಕ್ರೋಚ್ಗಳಾಗುತ್ತೆ. ಸೊ ಮನೆಯೆಲ್ಲ ಕ್ಲೀನ್ ಆಗೋದೇ ಇಲ್ಲ. ನಾವು ಎಷ್ಟೇ ಕ್ಲೀನ್ ಮಾಡಿದರೂ ಕೂಡ. ಈ ರೀತಿ ಹಾಸಿಗೆಯನ್ನು ನೀವು ಕ್ಲೀನ್ ಮಾಡಿಟ್ರೆ ಫುಲ್ ಕ್ಲೀನಾಗಿ ಇರುತ್ತೆ. ನೋಡಿ, ನಾನು ಇಲ್ಲಿ ಸೋಡಾನ, ಅಡಿಗೆ ಸೋಡಾನ ತೊಗೊಂಡಿದ್ದೀನಿ. ಬಜ್ಜಿ ಬೋಂಡಾಗೆಲ್ಲ ಉಪಯೋಗಿಸ್ತೀರಲ್ಲ, ಅದೇ ಅಡಿಗೆ ಸೋಡಾನ ನಾನು ಸ್ವಲ್ಪ ಇಲ್ಲಿ ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. 2ರಿಂದ 3 ಸ್ಪೂನಿನಷ್ಟು ನಾನು ಸೋಡಾನ ಹಾಕ್ಕೊಂಡಿದ್ದೀನಿ. ಸೋಡಾ, ಅಡಿಗೆ ಸೋಡಾ ಇದೆಯಲ್ಲ, ಅದು ಬ್ಯಾಕ್ಟೀರಿಯಾನ ಹೋಗ್ಲಾಡಿಸ್ಲಿಕ್ಕೆ ಒಳ್ಳೆಯ ಮದ್ದು ಅಂತಲೇ ಹೇಳಬಹುದು. ನೀವು ಬೇಕಿದ್ದರೆ ಸರ್ಚ್ ಮಾಡಿ ನೋಡಿ, ಸೋಡಾ ತುಂಬಾ ಪರಿಣಾಮಕಾರಿಯಾಗಿದೆ ಈ ಕ್ಲೀನಿಂಗಲ್ಲಿ. ಹಾಗೆಯೇ ಸ್ವಲ್ಪ ನಾನು ಸೋಪಿನ ಪೌಡರ್ನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ನಾವೇನು ಬಟ್ಟೆ ಒಗಿಲಿಕ್ಕೆ ಯೂಸ್ ಮಾಡ್ತೀವಲ್ಲ, ಅದೇ ಸೋಪಿನ ಪೌಡರ್ನ ಸ್ವಲ್ಪವೇ ಸ್ವಲ್ಪ 1 ಸ್ಪೂನಿನಷ್ಟು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟೇ ಸಾಕು, ಮತ್ತೇನೂ ಬೇಡ. ಇದು ಎರಡೇ ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ನಮ್ಮ ಮನೆಯಲ್ಲಿರುವ ಹಾಸಿಗೆಗಳು ಫುಲ್ ಕ್ಲೀನಾಗಿ ಬಿಡುತ್ತೆ. ನೋಡಿ, ಕರಗಲಿಕ್ಕೆ ಅಂತ ಹೇಳಿ ನಾನು ಒಂದು ಸ್ಪೂನನ್ನು ತೊಗೊಂಡ್ಬಿಟ್ಟು ಈ ರೀತಿ ನಾನು ಶೇಕ್ ಮಾಡ್ತಾ ಇದ್ದೀನಿ. ಇದರಿಂದ ಬೇಗನೆ ಬೇಗನೆ ಕರಗಿ ಹೋಗುತ್ತೆ. ನೋಡಿ, ನಂತರ ಈ ಕರ್ಗ ಹೋಗಿರುವಂತಹ ಲಿಕ್ವಿಡ್ ಇದೆಯಲ್ಲ, ಇದನ್ನು ನಾವು ಒಂದು ಕ್ಲೀನಾಗಿರುವಂತಹ ಬಟ್ಟೆನ ತೊಗೊಂಡ್ಬಿಟ್ಟು ಅದನ್ನು ನೋಡಿ ಈ ರೀತಿ ಮಡಚ್ಕೊಂಡು ನೀವು ಇದರಲ್ಲಿ ಅದ್ಬಿಡಿ. ಸ್ವಲ್ಪವೇ ಸ್ವಲ್ಪ ಹೀಗೆ ಅದ್ದಿದ್ರೆ ಆಯಿತು. ನೋಡಿ, ಈ ಥರ ಅದ್ದಿಬಿಟ್ಟು ನಂತರ ಇದನ್ನು ಫುಲ್ ಫುಲ್ ಅಂದರೆ ಫುಲ್ಲು, ಸ್ವಲ್ಪವೂ ಕೂಡ ನೀರಿರಬಾರ್ದು, ಆ ರೀತಿ ಇದನ್ನು ಹಿಂಡ್ಕೊಬಿಡಿ. ಅದರಲ್ಲಿ ಎಷ್ಟು ಬರುತ್ತೋ ಅಷ್ಟೇ ಇದ್ದರೆ ಸಾಕು, ತುಂಬಾ ನೀರು ಕೂಡ ಬೇಕಾಗಿಲ್ಲ. ನೋಡಿ, ಈ ರೀತಿ ಪೂರ್ತಿಯಾಗಿ ಇದನ್ನು ಹಿಂಡ್ಕೊಂಡು
ನಂತರ ಒಂದು ನಾನಿಲ್ಲಿ ಇಡ್ಲಿ ಪಾತ್ರೆಯ ಕ್ಯಾಪ್ ಇರುತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಪ್ಯಾನಿನ ಮುಚ್ಚಳ, ಈ ಥರ ಯಾವ್ದು ಬೇಕಿದ್ದರೂ ಈ ಶೇಪಲ್ಲಿರುವಂಥದ್ದು ಯಾವ್ದು ಬೇಕಾದರೂ ತೊಗೋಬೋದು. ಅಥವಾ ಒಂದು ಪಾತ್ರೆ ತೊಗೊಂಡು ನೀವು ಹಿಡಿಲಿಕ್ಕೆ, ಹಿಡ್ಕೊಳ್ಳಿಕ್ಕೆ ಅನುಕೂಲ ಆಗಲಿ ಅಂತ ನಾನು ಈ ಥರದ್ದು ತೊಗೊಂಡಿದ್ದೀನಿ. ನೋಡಿ, ನಿಮ್ಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರದ್ದನ್ನು ತೊಗೊಂಡ್ಬಿಟ್ಟು ನೀವು ಯೂಸ್ ಮಾಡ್ಕೋಬಹುದು. ನಾನಿಲ್ಲಿ ಫಸ್ಟು ಈ ಥರ ತೊಗೊಂಡ್ಬಿಟ್ಟು ಪೂರ್ತಿ ಬೆಡ್ಡನ್ನು, ಪೂರ್ತಿ ಒಂದು ಸೈಡಿಂದ ಪೂರ್ತಿ ಬೆಡ್ಡನ್ನು ಈ ರೀತಿ ನಾನು ಒರೆಸ್ಕೊಂಡು ಬರ್ತೀನಿ. ಆಗ ನೋಡಿ, ಮೇಲ್ಗಡೆ ಇರುವಂತಹ ಪೂರ್ತಿ ಧೂಳು ಎಲ್ಲ ಹೊರಟು ಹೋಗ್ಬಿಡುತ್ತೆ, ಕ್ಲೀನ್ ಆಗುತ್ತೆ ನಮ್ಮ ಬೆಡ್.
ನೋಡಿ, ಪೂರ್ತಿ ಬೆಡ್ಡಿಗೆ ನೀವು ಈ ರೀತಿ ಹಾಕಿಬಿಟ್ಟು ಫುಲ್ ಬೆಡ್ಡನ್ನು ಹೀಗೆ ಒರೆಸ್ಕೊಂಡು ನಂತರ ಎಲ್ಲ ವಿಂಡೋನ ಓಪನ್ ಮಾಡಿಬಿಟ್ಟು ನೀವು ಅದನ್ನು ಡ್ರೈ ಆಗಲಿಕ್ಕೆ ಬಿಟ್ಬಿಡಿ. 4ರಿಂದ 5 ಗಂಟೆಗಳ ಕಾಲ ಫುಲ್ ಇದು ಡ್ರೈ ಆಗಬೇಕು. ಫುಲ್ ಡ್ರೈ ಆಗಲಿಕ್ಕೆ ಅದನ್ನು ಹಾಗೆ ಬಿಟ್ಬಿಡಿ. ಅಥವಾ ನೀವು ಫ್ಯಾನ್ ಹಾಕಿ ಬೇಕಾದರೂ ಡ್ರೈ ಮಾಡ್ಬೋದು. ವಿಂಡೋ ಓಪನ್ ಮಾಡಿಡಿ. ನೋಡಿ, ಈ ಥರ ನ್ಯಾಚುರಲ್ ಆಗಿ ಬೆಳಕು ಹಾಗೆಯೇ ಬಿಸಿಲು ಗಾಳಿ ಇದೆಲ್ಲ ಬಂದುಬಿಟ್ರೆ ಹಾಸಿಗೆ ಒದ್ದೆ ಆಗಿರೋದ್ರಿಂದ ಅದು ಫಂಗಸ್ ಥರ ವಾಸನೆ ಬರೋದಿಲ್ಲ, ಫಂಗಸ್ ಆಗೋದಿಲ್ಲ, ಹಾಗೆಯೇ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ನೋಡಿ, ವಿಂಡೋನ ಓಪನ್ ಮಾಡಿಬಿಟ್ಟು ಹೀಗೆ ಇಟ್ಟಿರೋದಕ್ಕೆ 4 ಗಂಟೆಗಳ ಕಾಲ ನಾನು ಹೀಗೆ ಇಟ್ಟಿರೋದ್ರಿಂದ ಫುಲ್ ಬೆಡ್ಡು ಈಗ ಡ್ರೈ ಆಗಿದೆ. ಡ್ರೈ ಆದಮೇಲೆ ನಿಮ್ಮ ಮನೆಯಲ್ಲಿ ಯಾವ ಟಾಲ್ಕಮ್ ಪೌಡರ್ನ ಯೂಸ್ ಮಾಡ್ತೀರಾ ನೋಡಿ, ಆ ಟಾಲ್ಕಮ್ ಪೌಡರ್ನ ಫುಲ್ ಬೆಡ್ಡಿಗೆ ಈ ರೀತಿ ಸ್ಪ್ರೇ ಮಾಡಿ. ನೋಡಿ, ಪೂರ್ತಿ ಬೆಡ್ಡಿಗೆ ಈ ರೀತಿ ಸ್ಪ್ರೇ ಮಾಡಿಬಿಟ್ಟು ಅದನ್ನು ಮತ್ತೆ ಒಂದು ಡ್ರೈ ಆಗಿರುವಂತಹ ಕ್ಲಾತ್ ತಗೊಂಡು ಡ್ರೈ ಆಗಿರುವಂತಹ ಬಟ್ಟೆಯಿಂದ ನಿಧಾನಕ್ಕೆ ಇದನ್ನು ಒರೆಸ್ಬಿಟ್ರೆ ಆಯಿತು. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಾಗೆಯೇ ರೂಮ್ ಕೂಡ ಒಳ್ಳೆ ಪರಿಮಳ ಬರ್ತಾ ಇರುತ್ತೆ, ನಿಮ್ಮ ಬೆಡ್ಡು ಒಳ್ಳೆ ಸುವಾಸನೆಯಿಂದ ಇರುತ್ತೆ. ನೀವಿದನ್ನು 15 ದಿನಕ್ಕೆ ಒಂದು ಸಾರಿ ಈ ರೀತಿ ಮಾಡಿಕೊಂಡ್ರೆ ಆಯಿತು, ನಿಮ್ಮ ಬೆಡ್ ತುಂಬಾ ಕ್ಲೀನ್ ಇರುತ್ತೆ. ಯಾವುದೇ ರೀತಿಯ ಕಾಕ್ರೋಚ್ ಆಗಲಿ ಅಥವಾ ತಿಗಣೆಗಳಾಗಲಿ ಈ ರೀತಿ ಆಗೋದಿಲ್ಲ. ಹಾಗೆಯೇ ಒಳ್ಳೆ ಪರಿಮಳ ಇದ್ದರೆ ಪಾಸಿಟಿವ್ ಥಾಟ್ಸ್ ಕೂಡ ಬರುತ್ತೆ. ಓಕೆ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ, ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಯೂಸ್ ಆಗುತ್ತೆ ಅಂತ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋ ಒಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.